ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ಹೋದ ವರ್ಷ ಹೇಗೋ ಕಳೆದೋಯ್ತು, ಈ ವರ್ಷ ಆದರೂ ಚೆನ್ನಾಗಿ ನಾವು ಓದಬೇಕು, ಆರೋಗ್ಯವನ್ನು ಕಾಪಾಡ್ಕೋಬೇಕು, ಹೊಸ ಹೊಸ ವಿಚಾರ ತಿಳ್ಕೋಬೇಕು, ಹೀಗೆಲ್ಲ ಹುಮ್ಮಸ್ಸಿಂದ ಆರಂಭಿಸ್ತಾರೆ. ಆದರೆ ಅದನ್ನು ವರ್ಷ ಪೂರ್ತಿ ಕಾದಿಟ್ಕೊಂಬರೋರು ಸ್ವಲ್ಪ ಅಪರೂಪ. ಹಾಗಾಗಿ ಏನು ಸಂಕಲ್ಪ ಮಾಡ್ತೇವೋ ಅದನ್ನು ಕಾರ್ಯರೂಪಕ್ಕೆ ತರಬೇಕು. ಇಲ್ಲಿ ಬುದ್ಧಿವಂತಿಕೆ ಏನು ಅಂದರೆ, ಒಂದು ಸಲಕ್ಕೆ ಒಂದಕ್ಕಿಂತ ಐದು ಆರು ಹೀಗೆ ನಿರ್ಣಯ ತಗೋಬಾರ್ದು. ಒಂದು ಅಥವಾ ಎರಡು ತೀರ್ಮಾನ ತಗೊಂಡು, ಉದಾಹರಣೆಗೆ ಬೆಳಗ್ಗೆ ಆರು ಗಂಟೆಗೆ ಏಳ್ತೇನೆ ಅಂತ ತೀರ್ಮಾನ ತಗೊಂಡ್ರೆ ಏನೇ ಆಗಲಿ ಆರು ಗಂಟೆಗೆ ಏಳೋದಕ್ಕೆ ಪ್ರಯತ್ನಿಸಬಹುದು. ಹೀಗೆ ಒಂದು ಒಳ್ಳೆಯ ಕೆಲಸವನ್ನು, ಹೊಸ ರೀತಿಯ ಕೆಲಸವನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಅನೇಕ ಜನ ನಿರ್ಣಯ ತಗೊಳ್ಳೋದುಂಟು ಈ ಹೊಸ ವರ್ಷ ಆರಂಭ ಆಗೋದಕ್ಕೆ ಮೊದಲು. ಇದು ಬಹಳ ಮುಖ್ಯವಾದಂಥ ಒಂದು ವಿಚಾರ. ನೂರ ಎಂಟು ಸಲ ಗಂಟೆಯನ್ನು ಹೊಡಿತಾರೆ ಸಾಮಾನ್ಯವಾಗಿ ಬೌದ್ಧ ದೇವಾಲಯಗಳಲ್ಲಿ. ಇಡೀ ನಗರಕ್ಕೆ ಆ ಶಬ್ದ ಕೇಳಿಸುತ್ತೆ. ನಗರದ ಜನ ಎಲ್ಲ ಎಚ್ಚೆತ್ತು ಆ ಗಂಟೆಯ ಶಬ್ದ ಪೂರ್ಣ ಮುಗಿಯೋವರೆಗೂ ಒಂದು ಕಡೆ ಇದ್ದು ಒಂದು ರೀತಿಯ ಭಕ್ತಿ ಭಾವದಲ್ಲಿ ತಲ್ಲೀನರಾಗಿ, ಅದಾದ ಮೇಲೆ ಹೊಸ ವರ್ಷದ ಸಂಭ್ರಮ ಇವೆಲ್ಲ ಏನಿದೆ ಅದನ್ನು ಆಚರಿಸೋದು ಉಂಟು. ನೂರ ಎಂಟು ಸಲ ಗಂಟೆಯನ್ನು ನುಡಿಸುವ ವಿಶಿಷ್ಟ ಪದ್ಧತಿ ಜಪಾನ್ ದೇಶದಲ್ಲಿ ನೋಡಬಹುದು. Estonia ಹೊಸ ವರ್ಷದಂದು ಎಷ್ಟು ಸಲ ಊಟವನ್ನು ಮಾಡ್ತಾರೆ? ಹನ್ನೆರಡು ಸಲ ಊಟ ಮಾಡ್ತಾರಂತೆ ಒಂದು ದಿನದಲ್ಲಿ. ನೋಡಿ, ಸಂಸ್ಕೃತಿ ಅನ್ನೋದು ಹೇಗೆ ಭಿನ್ನವಾಗುತ್ತೆ, ಆಚರಣೆಗಳು ಭಿನ್ನವಾಗುತ್ತೆ. ಜಪಾನ್ನಲ್ಲಿ ನೂರ ಎಂಟು ಸಲ ಗಂಟೆಯನ್ನು ಮೊಳಗಿಸಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದರೆ, ಇಲ್ಲಿ ಅವತ್ತು ಹೇಗಾದರೂ ಮಾಡಿ ಹನ್ನೆರಡು ಸಲ. ಹನ್ನೆರಡು ಸಲ ಒಂದೇ ತಿಂಡಿ ತಿನ್ನೋಕ್ಕಾಗುತ್ತಾ? ಆಗಲ್ಲ. ಹಾಗಾಗಿ ಇಡೀ ದಿನ ತಿಂಡಿ ಮಾಡೋದು ತಿನ್ನೋದು, ತಿಂಡಿ ಮಾಡೋದು ತಿನ್ನೋದು. ಸೊ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ರೀತಿಯ ಪದ್ಧತಿಗಳು ಉಂಟು.